Prathap ಅವರಂತೂ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದ್ದಾರೆ. ಸಂಗೀತ ಮತ್ತು Prathap ಎಲ್ಲರೂ ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡಿ ಆ ಒಂದು ವಿಚಾರವೂ ಕೂಡ ಬಹಳಷ್ಟು ಜನರಿಗೆ ಗೊತ್ತಿದೆ. ಏನಪ್ಪಾ ಅಂದ್ರೆ ಸಂಗೀತ ಅವರು ಮತ್ತೆ Prathap ಮತ್ತೆ ವಿನಯ್ ಮತ್ತೆ ಕಾರ್ತಿಕ್ ಎಲ್ಲರೂ ಕೂಡ ಹೊಸಪೇಟೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಹೊಸಪೇಟೆಯಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮ ಅದ್ಭುತವಾದಂತಹ ಸೀರಿಯಲ್ಸ್ ಅಂತೇಳಿ ಸೂಪರ್ ಆಗಿ ಕಂಗೊಳಿಸಿದ್ದಾರೆ. Prathap ಅವರನ್ನ ನೋಡಿ ಅಂತೂ ಸಿಕ್ಕಾಪಟ್ಟೆ ಜನರು ಖುಷಿ ಪಡ್ತಾರೆ. ತುಂಬಾ ಚೆನ್ನಾಗಿ ಎಲ್ಲರೊಟ್ಟಿಗೂ ಕೂಡ ಬೆರೆಯುತ್ತಾರೆ. ಸಾಕಷ್ಟು ಜನ ಅಭಿಮಾನಿಗಳೆಲ್ಲರೂ ಕೂಡ ಮಾತನಾಡ್ಸಕ್ ಬಂದಿರ್ತಾರೆ. Prathap ಎಲ್ಲರೊಟ್ಟಿಗೂ ಕೂಡ ಚೆನ್ನಾಗಿ ಬೆರೆಯುತ್ತಾರೆ. ಜೊತೆಗೆ ಅದ್ಭುತವಾದಂತಹ ಸೂಪರ್ ಆಗಿರುವಂತಹ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾರೆ. ಜನರಂತೂ ಫುಲ್ ಇಂಪ್ರೆಸ್ ಆಗ್ತಾರೆ. ಹೌದು, Drone Prathap ಅವರ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡೋಕ್ಕೋಸ್ಕರನೇ ತುಂಬಾ ಜನ ಬಂದಿದ್ರು. ಸಿಕ್ಕಾಪಟ್ಟೆ ಕ್ರೌಡ್ ಕೂಡ ಇತ್ತು. ಜೊತೆಗೆ ಬಿಗ್ ಬಾಸ್ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಇದ್ರು. ವರ್ತೂರವ್ರನ್ನ ಕರೆದಿದ್ರು, ಆದ್ರೆ ಅವರು ಬಿಸಿ ಇದ್ದಂತ ಕಾರಣ ಬರಲು ಸಾಧ್ಯವಾಗಲಿಲ್ಲ. ಹೀಗಾಗಿ Prathap ಅವರ ಜೊತೆ ಕಾರ್ತಿಕ್ ಸೇರಿದ್ರು, ಸಂಗೀತ ಸೇರಿದ್ರು, ವಿನಯ್ ಸೇರಿದ್ರು. ಎಲ್ಲರೂ ಕೂಡ ತುಂಬಾನೇ ಅತ್ಯುತ್ತಮವಾದಂತಹ ಕ್ಷಣ ಕಳೀತಾರೆ. ಅಭಿಮಾನಿಗಳ ಒಂದು ಸ್ವಾಗತ ತುಂಬಾನೇ ಚೆನ್ನಾಗಿತ್ತು. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ Prathap ಅವರನ್ನ ಬರ್ಮಾಡ್ಕೊಳ್ತಾರೆ. ಒಂದೊಳ್ಳೆ ಕ್ಷಣವನ್ನ ಕಳೆದಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೂ Prathap ಇಷ್ಟನ? Prathap ಅವರ ಒಂದು ಡ್ಯಾನ್ಸ್ ಅನ್ನ ಮುಂದಿನ ವಾರ ಎಪಿಸೋಡ್ ಟಿವಿಲಿ ಬರುತ್ತೆ, ಸೊ ಅದನ್ನ ನೋಡಬಹುದು. ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ನಿನ್ನೆ ಒಂದು ತುಂಬಾನೇ ಚೆನ್ನಾಗಿ ಹೊಸಪೇಟೆಯಲ್ಲಿ ಚೆನ್ನಾಗಿ ಕಾರ್ಯಕ್ರಮ ನಡೀತು, ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ.